ಆತ್ಮೀಯ ವಿದ್ಯಾರ್ಥಿಗಳೇ, ಮನುಸಂಹಿತ್ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇಂದು ನಾವು 6ನೇ ತರಗತಿಯ ಘಟಕ 6, 6ನೇ ತರಗತಿಯ ಗಣಿತ ಘಟಕ 6 ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದ LBA ಆಧಾರಿತ ಪ್ರಶ್ನೋತ್ತರಗಳನ್ನು ಕುರಿತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಇನ್ನು ಮುಂಬರುವ ಎಲ್ಲ ಪರೀಕ್ಷೆಗಳು LBA ಆಧಾರಿತ ಪ್ರಶ್ನೋತ್ತರಗಳನ್ನೇ ಒಳಗೊಂಡಿರುತ್ತವೆ. ಬನ್ನಿ, ಈಗ ಈ ಪಾಠದ ಸುತ್ತಳತೆ ಮತ್ತು ವಿಸ್ತೀರ್ಣ ಘಟಕದ ಪ್ರಶ್ನೆಗಳನ್ನು ಈಗ ನಾವು ನೋಡ್ತಾ ಸಾಗೋಣ. ಈ ಘಟಕದ ಪ್ರಶ್ನೆಗಳು ನೋಡಿ, ಒಂದರಿಂದ ಪ್ರಾರಂಭವಾಗುತ್ತವೆ. ಈ ಪ್ರಶ್ನೆಗಳು 4 ಆಯ್ಕೆಗಳನ್ನು ಒಳಗೊಂಡಿರುತ್ತವೆ. ನೀವು ಈಗಾಗಲೇ ಮೊದಲನೇ ಸೆಮಿಸ್ಟರ್ನಲ್ಲಿ ಇಂಥ ಪ್ರಶ್ನೆಗಳನ್ನು ಹಾಗೂ ಅದರ ಉತ್ತರ ಕೀಗಳನ್ನು ನೋಡಿರುತ್ತೀರಿ. ಇದರಲ್ಲಿಯೂ ಕೂಡ ಅದೇ ರೀತಿಯಾದಂಥ ಉತ್ತರ ಕೀಗಳು ನಿಮಗೆ ಈ ಎಲ್ಲ ಪ್ರಶ್ನೆಗಳು ಆದ ನಂತರ ದೊರೆಯುತ್ತದೆ. ಈ ಮೊದಲು ಈ ಪ್ರಶ್ನೆಗಳನ್ನು ಬರೆದುಕೊಂಡು ಉತ್ತರ ಕೀಯಲ್ಲಿ ಬರುವಂಥ ಉತ್ತರಗಳನ್ನು ನೀವೇನು ಮಾಡಬೇಕು? ಟಿಕ್ ಮಾಡಬೇಕು. ಟಿಕ್ ಮಾಡಿಕೊಂಡು ಬರ್ಕೊಂಡೆ ಇಟ್ಕೊಳ್ಳಿ. ಇವೇ ಮಾದರಿಯಲ್ಲಿ ನಿಮ್ಮ ಪ್ರಶ್ನೆಗಳು ಮ್ಯಾಕ್ಸಿಮಮ್ಮು ಇವೇ ಪ್ರಶ್ನೆಗಳನ್ನು ನಿಮ್ಮ ಘಟಕ ಪರೀಕ್ಷೆ ಹಾಗೂ FA ಹಾಗೂ ಮುಂಬರುವ ವಾರ್ಷಿಕ ಪರೀಕ್ಷೆಗಳಲ್ಲಿಯೂ ಕೂಡ ಇವೇ ಪ್ರಶ್ನೆಗಳನ್ನು ಕೇಳುತ್ತಾರೆ. ನಿಮ್ಮ ಜೊತೆಗೆ TET, ಈ ಮುಂಬರುವ TETಯು ಕೂಡ ಈ LBA ಆಧಾರಿತ ಪ್ರಶ್ನೋತ್ತರಗಳು ತುಂಬ ಉಪಯುಕ್ತವಾಗುತ್ತವೆ. ಅವರಿಗೂ ಕೂಡ ನಿಮ್ಮ ಸಹೋದರರು ಅಥವಾ ನಿಮ್ಮ ಮನೆಯಲ್ಲಿ ಯಾರಾದರೂ TETಯನ್ನು ಓದ್ತಾ ಇದ್ದರೆ ಅವರಿಗೂ ಕೂಡ ಈ ಸಾಮಗ್ರಿಯನ್ನು ನೋಡಲು ತಿಳಿಸಿ ವಿದ್ಯಾರ್ಥಿಗಳೇ. ಅವರಿಗೂ ಕೂಡ ತುಂಬ ಇವು ಸಹಾಯಕವಾಗುತ್ತವೆ. ನೋಡಿ, ಪ್ರಶ್ನೆ 2 ಅಂಕದ ಪ್ರಶ್ನೆಗಳು 18ರ 24ರವರೆಗಿನ ಪ್ರಶ್ನೆಗಳನ್ನು ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. 18ರಿಂದ 24ರವರೆಗಿನ ಪ್ರಶ್ನೆಗಳು ನೋಡಿರಿ. ಈ ಲೆಕ್ಕಗಳನ್ನು ಬಿಡಿಸಬೇಕಾಗುತ್ತೆ. ಅಂದರೆ ಸೂತ್ರವನ್ನು ಬಳಸ್ಕೊಂಡು ಉದ್ದ, ಸುತ್ತಳತೆ, ವಿಸ್ತೀರ್ಣ ಇವುಗಳನ್ನು ಸೂತ್ರಗಳನ್ನು ಬಳಸ್ಕೊಂಡು ನಾವು ಲೆಕ್ಕಗಳನ್ನು ಮಾಡಬೇಕಾಗುತ್ತೆ ವಿದ್ಯಾರ್ಥಿಗಳೇ. ಇಲ್ಲಿ ನೋಡಿ, ಇಲ್ಲಿ ಬಿಟ್ಟ ಸ್ಥಳ ರೂಪದಲ್ಲಿ ಈ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. 3 ಅಂಕದ ಪ್ರಶ್ನೆ ಅಂದರೆ ಇಲ್ಲಿ ಬಿಟ್ಟ ಸ್ಥಳ ರೂಪದಲ್ಲಿ ಇದನ್ನು ನೀಡಿರುತ್ತಾರೆ. ಅವುಗಳನ್ನು ನೀವು ಫಿಲ್ ಮಾಡಬೇಕಾಗುತ್ತೆ. ಇನ್ನು 4 ಅಂಕದ ಪ್ರಶ್ನೆಗಳು, 2 ಪ್ರಶ್ನೆಗಳು. ಸರಿ, ಈಗ ಆನ್ಸರ್ ಕೀ ಅಂದರೆ ಉತ್ತರ ಪತ್ರಿಕೆಯನ್ನು ನೋಡೋಣ ಬನ್ನಿ.
ನೋಡಿ, 1ರಿಂದ 8ರವರೆಗಿನ ಉತ್ತರಗಳು. ನೋಡಿ, ಕ್ರಮೇಣ ಒಂದೊಂದು ಒಂದೊಂದು ಆನ್ಸರ್ಗಳನ್ನು ಈಗಾಗಲೇ ನೀವು ಪ್ರಶ್ನೆಗಳನ್ನು ಬರೆದುಕೊಂಡಿರ್ತೀರಲ್ಲ, ಆ ಪ್ರಶ್ನೆಗಳಿಗೆ ಇವುಗಳನ್ನ ಟಿಕ್ ಮಾಡ್ತಾ ಸಾಗೋದು. ನೋಡಿ, ಹೊಂದಿಸಿ ಬರೆಯಿರಿಯ ಪ್ರಶ್ನೋತ್ತರಗಳು. ಇನ್ನು ನಾಲ್ಕನೇ ಪ್ರಶ್ನೆಯ 14, 15 ಇದರ ಉತ್ತರಗಳು. ಇನ್ನು ಐದನೇ ಪ್ರಶ್ನೆಯ 16, 17ನೇ ಪ್ರಶ್ನೆ ಉತ್ತರಗಳು, 18, 19. ನೀವು ಲೆಕ್ಕವನ್ನು ಬಿಡಿಸುವಂಥ ಪ್ರಶ್ನೆಗಳು ಸುತ್ತಳತೆಯನ್ನು ಕೇಳ್ತಾರೆ, ಹಾಗೆ ಆಯತದ ವಿಸ್ತೀರ್ಣವನ್ನು ಕೇಳ್ತಾರೆ. ಆ ಸುತ್ತಳತೆ ಮತ್ತು ವಿಸ್ತೀರ್ಣಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು ಇವಾಗಿರುತ್ತವೆ. ಇವುಗಳನ್ನ ಸರಿಯಾಗಿ ಬರೆದುಕೊಳ್ಳಿ. ನೋಡಿ, ಅಕಸ್ಮಾತ್ ಸ್ಕ್ರೋಲ್ ಆಗ್ತಿದ್ರೆ ಸ್ವಲ್ಪ ಪಾಸ್ ಮಾಡಿ ನೀವೇನು ಮಾಡ್ಕೊಳ್ಳಿ, ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ನಿಮಗೆ ಅನುಕೂಲ ಆಗಲಿ ಅಂತೇಳಿ ನಿಧಾನಕ್ಕೆ ಸ್ಕ್ರೋಲ್ ಮಾಡಲಾಗಿದೆ. ಆದರೆ ಕೆಲವೊಮ್ಮೆ ಫಾಸ್ಟಾಗಿ ಮೂವ್ ಮಾಡಿದಾಗ ನಿಮಗೆ ಬರೆದುಕೊಳ್ಳೋದು ಟೈಮ್ ಇದಾಯ್ತಪ್ಪ ಅಂದ್ರೆ ಪಾಸ್ ಮಾಡಿ ಸ್ಟಾಪ್ ಮಾಡಿ ನೀವೇನು ಮಾಡಿರಿ, ಆನ್ಸರ್ಗಳನ್ನ ಬರೆದುಕೊಳ್ಳಿ. ಅಲ್ಲಿ ಸ್ಕ್ವೇರ್ CM, square CM ಅಂದರೆ ಚದರ ಸೆಂಟಿಮೀಟರ್. ಅಂದರೆ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾದ್ರೆ ಚದರ ಸೆಂಟಿಮೀಟರಲ್ಲಿ ನಾವು ಬರೀಬೇಕಾಗುತ್ತೆ. ಅದೇ ಸುತ್ತಳತೆಯಲ್ಲಿ ನಾವು ಸೆಂಟಿಮೀಟರ್ ಅಥವಾ ಮೀಟರ್ಗಳನ್ನು ಮಾತ್ರ ಬರೀಬೇಕಾಗುತ್ತೆ ವಿದ್ಯಾರ್ಥಿಗಳೇ. 28 ಪ್ರಶ್ನೆಗಳು ಈ.